Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದೆ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ನೋಡಿ ಭೀಮನ ಅಮಾವಾಸ್ಯೆ ಹೇಗೆ ನಾನು ಆಚರಣೆ ಮಾಡಿದ್ದೀನಿ ಅಂತ ಈಗ ಆಲ್ರೆಡಿ ನಿಮಗೆ ಗೊತ್ತಿದೆ. ನನ್ನ ಚಾನಲಲ್ಲಿ ಯಾರು ಹೊಸದಾಗಿ ನೋಡೋರಿದ್ದರೆ ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರೋರಾದರೆ ನಮಗೆ ಗೊತ್ತಾಗುತ್ತೆ. ನಾನೀಗ ಮನೆಯಲ್ಲಿ ಗಣೇಶ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ನನಗೆ ಟೈಮ್ ಸಾಕಾಗ್ತಾ ಇರಲಿಲ್ಲ. ಆದರೂ ನಾನು ಟೈಮ್ ತಗೊಂಡು ನಾನು ಇವತ್ತು ಪೂಜೆ ಮಾಡಿದ್ದೀನಿ. ಮೊನ್ನೆ ಎಲ್ಲ ನೋಡಿರ್ಬೋದು ನೀವು, ನಮ್ಮ ಮನೇಲಿ ಅಲ್ಲಿ ಪ್ಲೇಸೇ ಇರಲಿಲ್ಲ ದೇವ್ರ ಮನೆ ಮುಂದೆ. ಆದರೆ ನಾನು ಅದನ್ನೆಲ್ಲ ನೈಟೇ ತೆಗೆದು ಕ್ಲೀನ್ ಮಾಡಿ ನಾನಿವತ್ತು ಪೂಜೆ ಮಾಡಿದ್ದೀನಿ. ಯಾವ ಥರ ಹೇಗೆ ಮಾಡಿದ್ದೀನಿ ಏನು ಅಂತ ಈ ವಿಡಿಯೋದಲ್ಲಿ ಫುಲ್ಲು ಈ ವಿಡಿಯೋ ನೋಡಿ ಗೊತ್ತಾಗುತ್ತೆ ಹೇಗೆ ಮಾಡಿದ್ದೀನಿ ಅಂತ. ಸಿಂಪಲಾಗಿ, ನಾನು ಗ್ರ್ಯಾಂಡಾಗಿ ಅಂತ ಏನೂ ಮಾಡಿಲ್ಲ, ನಾನು ಸಿಂಪಲಾಗಿ ನನಗೆ ಎಷ್ಟು ಇದಾದರೆ ಅದಷ್ಟೇ ಮಾಡಿದ್ದೀನಿ ನಾನು. ನೋಡಿ, ಇದು ನಮ್ಮ ದೇವರ ಮನೆಯಲ್ಲಿ ನಾನು ಈಗ ಪೂಜೆ ಮಾಡಿದ್ದೀನಿ. ಪೂಜೆ ಮಾಡಿ ಇದನ್ನು ಮತ್ತು ಜೋಡಿ ದೀಪನೂ ಪೂಜೆ ಮಾಡಿದ್ದೀನಿ. ನೈವೇದ್ಯಕ್ಕೆ ಅಂತ ಸ್ವಲ್ಪ ಪಾಯಸ ಮಾಡಿದ್ದೆ, ನೈವೇದ್ಯಕ್ಕೆ ಅಂತ ಇಟ್ಟಿದ್ದೀನಿ. ಜೋಡಿ ದೀಪನೂ ನಾನು ಅದನ್ನು ಹಚ್ಚಿದ್ದೀನಿ. ನನಗೆ ಪ್ಲೇಸ್ ಇರಲಿಲ್ಲ ಕೆಳಗಡೆ, ಈಶ್ವರ ಪಾರ್ವತಿ ಫೋಟೋ ಮೇಲೆ ಇದು ಇರೋದಕ್ಕೋಸ್ಕರ ನಾನು ಅಲ್ಲೇ ದೀಪನ ಹಚ್ಚಿದ್ದೀನಿ, ಜೋಡಿ ದೀಪನ. ನೋಡಿ, ಫಸ್ಟು ಗಣೇಶಗೆ ಪೂಜೆ ಮಾಡಿ ಆಮೇಲೆ ಜೋಡಿ ದೀಪಗೂ ಪೂಜೆ ಮಾಡಿ ನಾನಲ್ಲಿ ಮೇಲೇ ಪೂಜೆ ಮಾಡಿದ್ದೀನಿ. ನಾನೇನು ಗ್ರ್ಯಾಂಡಾಗಿ ಇದನ್ನು ಜೋಡಿಸ್ಬೇಕಾದ್ರೆ ನಾನು ಅದನ್ನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ನಂಗೆ ಟೈಮ್ ಸಾಕಾಗಿಲ್ಲ ಅಂತ ನಾನು ಮಾಡ್ಕೊಂಡಿಲ್ಲ. ಗಂಡನಿಗೆ ಆಯುಷ್ಯು ಹೆಚ್ಚಾಗಲಿ ಅಂತ ನಾನು ಇದನ್ನು ಪೂಜೆನ ಮಾಡ್ತೀನಿ ನಂಬಿಕೆಯಿಂದ. ನಾನಿದು ಮಾಡಿದಾಗೆಲ್ಲ ನನಗೆ ಚೆನ್ನಾಗೇ ಇದೆ. ನಾನು ಫಸ್ಟಿಂದ ನಾನೇನು ಮಾಡಿಲ್ಲ. ನನ್ನ ಮದುವೆ ಆದಮೇಲೆ ಒಂದು 2-3 ವರ್ಷ ನನಗೆ ಇದ್ರ ಬಗ್ಗೆಯೂ ಗೊತ್ತಿರಲಿಲ್ಲ. ಹಂಗಾಗಿ ನನ್ನ ಯಾವತ್ತು ನನಗೆ ಈ ಥರ ಈ ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತ ಅನ್ನಿಸುತ್ತೋ ಆವತ್ತಿಂದ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಆವತ್ತಿಂದ ಇವತ್ತಿನ ತನಕ ನಾನು ಇದನ್ನು ಮಿಸ್ ಮಾಡ್ಕೊಂಡಿಲ್ಲ, ಪೂಜೆ ಅಂತೂ ಮಾಡ್ತಾಯಿದ್ದೀನಿ. ಕೆಲವರು ಉಪವಾಸ ಇರೋರು ಇರಬಹುದು, ಇಲ್ಲ ಅಂತಂದರೆ ನೀವು ಪೂಜೆ ನಂತರ ಊಟ ತಿನ್ಬೋದು. ನಾನಿವತ್ತು ಬೆಳಗ್ಗೆಯಿಂದ ಸಾಯಂಕಾಲ ತನಕ ನಾನು ಉಪವಾಸ ಇರ್ತೀನಿ, ಸಂಜೆ ಮತ್ತು ಊಟ ಮಾಡ್ತೀನಿ. ನೋಡಿ, ಜೋಡಿ ದೀಪ ನೀವು ಯಾರಾದರೂ ಹಚ್ಚಿದ್ದೀರಾ ಇಲ್ವಾ ಅಂತ ಹಚ್ಚಿರೋರಿದ್ರೆ ಒಂದು ಚಿಕ್ಕ ಕಮೆಂಟ್ ಮಾಡಿ. ಪೂಜೆನ ಆಚರಿಸಿರೋರಾದರೆ ಲೈಕ್ ಮಾಡಿ. ನನ್ನ ಚಾನಲ್ನ ಯಾರೆಲ್ಲ ನೋಡ್ತಿದ್ದೀರ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈ ಥರ ದೀಪ ಹಚ್ಚಿದ್ದಾದಮೇಲೆ ನಮ್ಮ ಪತಿಯ ಪಾದಕ್ಕೆ ಪೂಜೆಯನ್ನು ಮಾಡಿದೆ. ಆದರೆ ನಾನು ಪೂಜೆ ಮಾಡಬೇಕಾದ್ರೆ ಅದನ್ನು ವೀಡಿಯೋ ಆಗಲಿ ಫೋಟೋ ಆಗಲಿ ಏನೂ ನಾನು ಅದನ್ನು ತಗೊಂಡಿರಲಿಲ್ಲ. ಅದಕ್ಕೋಸ್ಕರ ಅದು ವೀಡಿಯೋನೂ ಇಲ್ಲ ಫೋಟೋನೂ ಇಲ್ಲ.
ಇದು ಪೂಜೆ ಮಾಡಿದ್ದಾದಮೇಲೆ ನಾವು ಕಂಕಣ ದಾರ ಕಟ್ಕೊಂಡಿದ್ವಲ್ಲ, ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ನಾನು ಪೂಜೆ ಮಾಡಿದ್ದು ಯಾವುದೂ ಆಗಲಿ ನಾನು ಅದನ್ನು ವೀಡಿಯೋ ಫೋಟೋಸ್ ಏನೂ ತಗೊಂಡಿಲ್ಲ, ನಾನು ಬರೀ ಕೈದು ಮಾತ್ರ ತಗೊಂಡಿದ್ದೀನಿ ಅಷ್ಟೇ. ಯಾರಿಗೆಲ್ಲ ಇಷ್ಟ ಆಯಿತು ನಾನು ಮಾಡಿರೋ ಪೂಜೆ, ನಾನು ಗ್ರ್ಯಾಂಡಾಗಿ ಏನು ಮಾಡಿಲ್ಲ, ಸಿಂಪಲಾಗಿ ಮಾಡಿದ್ದೀನಿ ಅಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.